ಮಲೆ ಮಹದೇಶ್ವರರಾದಿಯಾಗಿ ಇಲ್ಲಿ ನೆಲೆಗೊಂಡು ಈ ನಾಡನ್ನು ಹರಿಸಿದ ಹಾರೈಸಿದ ಎಲ್ಲ ದೈವಿ ಶಕ್ತಿಗಳಿಗೆ ಶತಶತಮಾನಗಳಿಂದ ಸುತ್ತೂರು ಶ್ರೀಮನ್ ಮಠ ಅಂತ ಹೇಳಿದರೆ ಈ ಸಿಂಹಾಸನಕ್ಕೆ ಸಾವಿರಾರು ವರ್ಷದ ಪರಂಪರೆ ಇದೆ, ಸಾವಿರಾರು ವರ್ಷದ ಇತಿಹಾಸ ಇದೆ. ಸಾವಿರಾರು ವರ್ಷಗಳ ಹಿಂದೆ ಈ ಭೂಮಿ ಈ ಕಾರ್ಯಕ್ಕಾಗಿ ಮೀಸಲಾಗಬೇಕು, ಈ ಸಂಸ್ಕಾರವನ್ನು ನೆಲಕ್ಕೆ ಕೊಡಬೇಕು, ನಾಡಿನ ಕಲ್ಯಾಣಕ್ಕಾಗಿ, ಜಗದ ಕಲ್ಯಾಣಕ್ಕಾಗಿ, ಮಾನವನ ಒಳಿತಿಗಾಗಿ ಪ್ರೇರಣೆಯನ್ನು ಕೊಡುವಂಥ, ಇಡೀ ಮನುಕುಲವನ್ನು ಸನ್ಮಾರ್ಗದಲ್ಲಿ ತೆಗೆದುಕೊಂಡು ಹೋಗುವಂಥ, ಮನುಕುಲಕ್ಕೆ ಆದರ್ಶದ ಮಹತ್ವವನ್ನು, ಧಾರ್ಮಿಕ ವಿಚಾರಗಳ ಮಹತ್ವವನ್ನು, ಶರಣ ತತ್ವದ ಸಂದೇಶದ ಹಿನ್ನೆಲೆಯನ್ನು ಪರಿಚಯ ಮಾಡುವಂಥ ಭೂಮಿ ಅದು ಸುತ್ತೂರು ಭೂಮಿ ಆಗಬೇಕು. ಈ ಹಿನ್ನೆಲೆಯಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಈ ನೆಲಕ್ಕಾಗಿ, ಈ ಮಣ್ಣಿನ ಉನ್ನತಿಗಾಗಿ, ಮನುಕುಲದ ಒಳಿತಿಗಾಗಿ ಈ ಜಾಗದಲ್ಲಿ ಕೂತು ಪ್ರಾರ್ಥನೆ ಮಾಡಿದಂಥ, ಆ ರೀತಿಯ ಸಂಸ್ಕಾರವನ್ನು ಈ ಮಣ್ಣಿಗೆ ನೀಡಿದಂಥ ಎಲ್ಲ ದೈವಿ ಶಕ್ತಿಗಳನ್ನು, ಎಲ್ಲ ದೇವಾನು ದೇವತೆಗಳನ್ನು, ಎಲ್ಲ ಸಂತ ಗಣಗಳನ್ನು, ಎಲ್ಲ ತಪಸ್ವಿಗಳನ್ನು ಈ ಜಾಗದಲ್ಲಿ ನಿಂತು ನಾನು ಭಕ್ತಿಯಿಂದ ಶ್ರದ್ಧೆಯಿಂದ ನಾನು ಸ್ಮರಣೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ, ಸ್ಮರಣೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಹೇಳಿದ್ದು ನಾಳೆಗೆ ಇಲ್ಲ, ಇವತ್ತು ಕಂಡಿದ್ದು ಮಧ್ಯಾಹ್ನಕ್ಕೆ ಇಲ್ಲ. ಆ ರೀತಿ ಜಗತ್ತು ಅನೇಕ ವಿಚಾರಗಳಲ್ಲಿ ಬದಲಾವಣೆ ಆಗ್ತಿರುವಂಥ ಕಾಲಘಟ್ಟದಲ್ಲಿ ಸಾವಿರಾರು ವರ್ಷದ ಹಿಂದೆ ಈ ರೀತಿ ಬದುಕನ್ನ, ಈ ರೀತಿ ಬಹುಶಃ ಶರಣ ತತ್ವವನ್ನು ಮನುಕುಲಕ್ಕಾಗಿ ನೀಡುವಂಥ ಜಾಗ ಅದು ಈ ಜಾಗ ಆಗಬೇಕು ಅಂತೇಳಿ ಸಾವಿರಾರು ವರ್ಷ ಹಿಂದೆ ಪ್ರಾರ್ಥನೆ ಮಾಡುವಂಥ ಪ್ರಾರ್ಥನೆ. ಅವತ್ತು ನೆಟ್ಟ ಮರ, ಅವತ್ತು ನೆಟ್ಟ ಮರ, ಸುತ್ತೂರಿನಲ್ಲಿ ನೆಟ್ಟ ಮರ ಶಿವರಾತ್ರೀಶ್ವರಾದಿಯಾಗಿ, ಮಲೆ ಮಾದೇಶ್ವರಾದಿಯಾಗಿ ಯಾರ್ಯಾರು ಇಲ್ಲಿ ಬಂದು ಅದಕ್ಕೆ ಗೊಬ್ಬರವನ್ನು ನೀರನ್ನು ಹಾಕಿ ಇದು ಬೆಳಿಬೇಕು ಅಂತೇಳಿ ಹಾರೈಸಿದ್ರು. ಅದು ಇವತ್ತು ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ. ಸಾವಿರಾರು ವರ್ಷಗಳ ನಂತರ ಕೂಡ ಅದರ ಮಹಿಮೆ, ಅದರ ವಿಶೇಷತೆ ಯಾವುದೇ ಕಾರಣಕ್ಕೂ ಕೂಡ ಕಡಿಮೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದರ ಬದಲಾಗಿ ದಿನದಿಂದ ದಿನಕ್ಕೆ ಶ್ರೀಮಠದ ಶ್ರೇಯಸ್ಸು, ಶ್ರೀಮಠದ ಬೆಳವಣಿಗೆ, ಶ್ರೀಮಠದ ಸೇವೆ ಶ್ರೀಮಠದ ಸೇವೆ ನಾಡಿಗೆ ಮಾತ್ರ ಮೀಸಲಾಗಲಿಲ್ಲ, ನಾಡಿಗೆ ಮಾತ್ರ ಮೀಸಲಾಗಲಿಲ್ಲ, ಕನ್ನಡ ನಾಡು ಮಾತ್ರ ಅಲ್ಲ, ಭರತ ಭೂಮಿ ಮಾತ್ರ ಅಲ್ಲ, ಇಡೀ ಜಗತ್ತನ್ನೇ ಇವತ್ತು ಆವರಿಸ್ತಾ ಇರುವಂಥದ್ದನ್ನು ನಾವು ಕಾಣ್ತದೆ, ಜಗತ್ತನ್ನೇ ಆವರಿಸ್ತಾ ಇರುವಂಥದ್ದನ್ನು ನಾವು ಕಾಣ್ತಿದ್ದೇವೆ. ಹೀಗಾಗಿ ನನಗೆ ಇಲ್ಲಿ ಬಂದಾಗೆಲ್ಲ ಏನು ಅನಿಸುತ್ತೆ ಅಂತ ಹೇಳಿದರೆ, ನನಗೆ ಬಂದಾಗ ಏನು ಅನಿಸುತ್ತೆ ಅಂದರೆ, ಯಾವಾಗ ಯಾವಾಗ ನಾನು ಸುತ್ತೂರಿಗೆ ಬರ್ತೇನೆ ಅವಾಗ ನನಗೆ ಯಾವ ರೀತಿ ಭಾವನೆಗಳು ಬರುತ್ತೆ ಅಂದರೆ, ಹೆಣ್ಣು ಮಕ್ಕಳು ತವರೂರಿಗೆ ಬಂದಾಗೆ, ಸುತ್ತೂರಿಗೆ ಬಂದರೆ ತವರೂರಿಗೆ ಬಂದಾಗೆ. ಸುತ್ತೂರು ನಮ್ಮ ಪಾಲಿಗೆ ಯಾರ್ಯಾರು ಸುತ್ತೂರು ಮಠವನ್ನು ಬಹುಶಃ ಆ ರೀತಿ ವಿಚಾರದಲ್ಲಿ ಕಂಡಿದರೋ ಅವರೆಲ್ಲರ ಪಾಲಿಗೆ ಸುತ್ತೂರು ಒಂದು ತವರೂರು ಅನ್ನುವಂಥದ್ದನ್ನ ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮದುವೆಯಾಗಿ ನಾವೇನು ಹೆಣ್ಮಕ್ಕಳನ್ನ ಆಚೆ ಕಳಿಸ್ತೇವೋ, ಆಚೆ ಹೋದ್ಮೇಲೆ ಜವಾಬ್ದಾರಿ ದೃಷ್ಟಿಯಿಂದ, ಕರ್ತವ್ಯದ ದೃಷ್ಟಿಯಿಂದ, ತಮ್ಮ ಹೊಣೆಗಾರಿಕೆ ದೃಷ್ಟಿಯಿಂದ ಬೇರೆ ಎಲ್ಲೆಲ್ಲಾದರೂ ಹೋಗಿರ್ಬೋದು. ಆದರೆ ಹೆಣ್ಮಕ್ಕಳು ತಾಯಿ ಮನೆಗೆ ಬಂದಾಗ, ಹುಟ್ಟಿ ಬೆಳೆದ ಮನೆಯಲ್ಲಿ ಓಡಾಡುವಾಗ, ತಮ್ಮ ಅಪ್ಪ ಅಮ್ಮ ಅಕ್ಕ ತಂಗಿ ಅಣ್ಣ ತಮ್ಮಂದಿರು ಬಂಧು ಬಾಂಧವರ ಜೊತೆಯಲ್ಲಿ ಬೆರೆಯುವಾಗ, ತಾನು ಹುಟ್ಟಿ ಬೆಳೆದ ಊರಲ್ಲಿ ಬಹುಶಃ ಬೀದಿಯಲ್ಲಿ ಓಡಾಡುವಾಗ ತನಗೆ ಹಿತವೆನಿಸಿದಂಥ ಹಿರಿಯರನ್ನ ಸ್ನೇಹಿತರನ್ನು ಕಂಡು ಮಾತನಾಡುವಾಗ ಯಾವ ಸಹೋದರಿಯರಿಗೆ, ನಮ್ಮ ಸಹೋದರಿಯರಿಗೆ ಆನಂದ ಆಗ್ತದೆ ಹೆಣ್ಣು ಮಕ್ಕಳಿಗೂ, ಅದೇ ರೀತಿಯ ಆನಂದ ನಮಗೆ ಈ ಸುತ್ತೂರಿಗೆ ಬಂದಾಗ, ಈ ಮಣ್ಣಲ್ಲಿ ಓಡಾಡುವಾಗ, ಈ ಪರಂಪರೆಯನ್ನು ಕಂಡಾಗ ತವರು ಮನೆಗೆ ಬಂದ ಅನುಭವ ಆಗತ್ತೆ ಅನ್ನುವಂಥದ್ದನ್ನು ಈ ಸಮಯದಲ್ಲಿ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಮಧ್ಯೆ ಪಾಲ್ಗೊಂಡು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಪರಮ ಪೂಜನೀಯ ಶ್ರೀವಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಅಡಿದಾವರೆಗಳಲ್ಲಿ ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಮಧ್ಯೆ ಪಾಲ್ಗೊಂಡಿರುವಂಥ ಪರಮ ಪೂಜನೀಯ ಸ್ವಾಮಿ ಮುಕ್ತಿನಾಥ ಮಹಾರಾಜರ ಅಡಿದಾವರೆಗಳಲ್ಲಿ, ಪರಮ ಪೂಜ್ಯ ಅಭಿನಯ ಮೃತ್ಯುಂಜಯ ಮಹಾಸ್ವಾಮಿಗಳ ಅಡಿದಾವರೆಗಳಲ್ಲಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಮಧ್ಯೆ ಪಾಲ್ಗೊಂಡಿರುವಂಥ ಈ ನೆಲದ ಸಂಸ್ಕೃತಿ, ಸನಾತನ ಧರ್ಮ, ಭರತಭೂಮಿ ಇತಿಹಾಸ ಮತ್ತು ಪರಂಪರೆ, ಸನಾತನ